ಏನೇ ಅನ್ನಿ, ಗಂಡನ ಬಗ್ಗೆ ಯಾರಾದರೂ ಏನಾದ್ರು ಕೆಟ್ಟದಾಗಿ ಮಾತಾಡಿದ್ರೆ ತುಂಬಾ ಬೇಜಾರಾಗುತ್ತೆ.
ಹಲೋ ಸ್ನೇಹಿತರೆ, good morning, welcome back to our channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ಒಂದು ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ. ಬಟ್ ನಮಗೆ ಅಮಾವಾಸ್ಯೆ ಅನ್ನೋದು ನೆನಪೇನೇ ಇರಲಿಲ್ಲ, ಕ್ಯಾಲೆಂಡ್ರು ಕೂಡ ನೋಡಿರಲಿಲ್ಲ. ಹಾಗಾಗಿ ಅಮಾವಾಸ್ಯೆ ಇವತ್ತು ಇದೆ ಅನ್ನೋದು ಕೂಡ ನಮಗೆ ನೆನಪಿರಲಿಲ್ಲ. ಅದು ನೆನಪಲ್ಲಿದ್ದಿದ್ರೆ ನಿನ್ನೆ ದಿನವೇ ನಾವು ಗಾಡಿ ಎಲ್ಲ ವಾಶ್ ಮಾಡ್ಕೊಂಡ್ಬಿಟ್ಟು ಹಾಗೆ ಹೊರಗಡೆ ಮೆಟ್ಲೆಲ್ಲ ನಾನು ತೊಳ್ಕೊಂಡು ಬಿಡ್ತಾಯಿದ್ದೆ. ಬಟ್ ನನಗೆ ನೆನಪಿಲ್ಲ. ಬೆಳಗ್ಗೆ ನಮ್ಮ ಮನೆಯವರು ಎದ್ಬಿಟ್ಟು ಕೆಲ್ಸಕ್ಕೆ ಹೊರಟಿದ್ರು, 5:30 ಆಗಿತ್ತು. ಸೊ ಆ ಮೂಮೆಂಟಲ್ಲಿ ಕೆಲ್ಸಕ್ಕೆ ಹೊರಟಿದ್ರು. ಇವತ್ತು ಡೇಟ್ ಎಷ್ಟು ಅಂತ ಕೇಳಿದಾಗ ನಾನು ಕ್ಯಾಲೆಂಡ್ರ್ ನೋಡಿದ್ದು, ಇವತ್ತು ಅಮಾವಾಸ್ಯೆ ಇದೆ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಅವರು ಹೊರಟಿದ್ರು. ಅವ್ರಿಗೆ ಸ್ವಲ್ಪ ಟೀ ಅದು ಮಾಡಿಕೊಟ್ಟು ನೆಕ್ಸ್ಟ್ ಸ್ನೇಹಿತರೆ ಒಳಗಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದೆ. ಎದ್ದಿದ್ದು 5:30ಗೆ, 5:30 ಇಲ್ಲ 5:15 ಆಗಿತ್ತು. ಸೊ ಅವ್ರು 5:30ಗೆಲ್ಲ ಹೋದರು. ಸೊ ಎದ್ಬಿಟ್ಟು ಅವರಿಗೆ ಟೀ ಮಾಡಿಕೊಟ್ಟು ಕಸ ಎಲ್ಲ ಗುಡಿಸ್ಕೊಂಡು ಬಂದೆ. ಸೊ ಕಸ ಎಲ್ಲ ಗುಡಿಸ್ಕೊಂಡು ಹೊರಗಡೆ ಏನೂ ರಂಗೋಲಿ ಹಾಕ್ಕೊಂಡಿಲ್ಲ, ಯಾಕೆಂದರೆ ನಾನು ಇನ್ನೂ ಮೆಟ್ಲು ಅದೆಲ್ಲ ತೊಳ್ಕೊಳ್ಬೇಕು. ಸೊ ಹಾಗಾಗಿ ಫಸ್ಟು ಗಾಡಿ ಎಲ್ಲ ವಾಶ್ ಮಾಡ್ಕೊಂಡ್ಬಿಟ್ಟೆ. ನೆಕ್ಸ್ಟ್ ಸ್ನೇಹಿತರೆ ಮೆಟ್ಲೆಲ್ಲ ತೊಳ್ಕೊಳ್ತೀನಿ. ಹೊರಗಡೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ನಾನು ಮೆಟ್ಲು ಅದನ್ನೆಲ್ಲ ನೀಟಾಗಿ ಬ್ರಷ್ ಹಾಕ್ಬಿಟ್ಟೆ ತೊಳೆದು ಬಿಡ್ತೀನಿ. ಹುಣ್ಣಿಮೆಗೆ ಒಂದೊಂದು ಸಾರಿ ಮಿಸ್ ಮಾಡಿಕೊಂಡ್ರು ಅಮಾವಾಸ್ಯೆ ದಿನ ಯಾವತ್ತೂ ಮಿಸ್ ಮಾಡಲ್ಲ. ನೋಡ್ತಾ ಇರ್ಬೋದು, ನಾನು ಕೆಲಸ ಸ್ಟಾರ್ಟ್ ಮಾಡಿದಾಗ ಇನ್ನೂ ತುಂಬಾ ಕತ್ಲಿತ್ತು, ಆಲ್ರೆಡಿ ತುಂಬಾ ಬೆಳಕರ್ದೋಯ್ತು. ಇವಾಗ ನಂದೆಲ್ಲ ಕ್ಲೀನಿಂಗ್ ಆಯಿತು. ಒಂದು ಅರ್ಧ ಗಂಟೆ ಬಿಟ್ಬಿಟ್ಟೆ ರಂಗೋಲಿ ಹಾಕ್ಕೊಳ್ತೀನಿ, ಯಾಕೆಂದರೆ ತುಂಬ ನೀರಿರುತ್ತಲ್ವ. ಸೊ ರಂಗೋಲಿ ಹಾಕಿದರೆ ಅದು ನಿಲ್ಲೋದು ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ನೀರಿನ ಅಂಶ ಹೋದ್ಮೇಲೆ ನಾನು ರಂಗೋಲಿ ಹಾಕ್ಕೊಳ್ತೀನಿ. ನೆಕ್ಸ್ಟು ಸ್ನೇಹಿತರೆ, ಅಮಾವಾಸ್ಯೆ ಅಂತ ನೆನಪಿರಲಿಲ್ಲ ಅನ್ನಲ್ವ, ಹಾಗಾಗಿ ಇವತ್ತು ಏನು ಸ್ಪೆಷಲ್ ಟಿಫನ್ ಇಲ್ಲ. ನೈಟ್ ಬಟಾಣಿ ಕಾಳು ನೆನೆಸಿದೆ. ಹಾಗಾಗಿ ಇವತ್ತು ಬೆಳಗಿನ ನಾಷ್ಟಕ್ಕೆ ನಾನು ಬೀಟ್ರೋಟ್ ಪಲಾವ್ ಮಾಡಿದೆ. ಸೊ ಇದು ಒಂದು ಹೆಲ್ದಿ ರೆಸಿಪಿ. ಬೀಟ್ರೋಟ್ ಯೂಸ್ ಮಾಡೋದ್ರಿಂದ ಬ್ಲಡ್ ಒಂದು ನಮ್ಮ ಒಂದು ದೇಹದಲ್ಲಿ ಬ್ಲಡ್ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ನನ್ನ ಮಗನಿಗೆ ಹೊಟ್ಟೆ ಹಸಿವಾಗಿತ್ತಂತೆ, ಟೀ ಕೇಳ್ದ. ಬಟ್ ಇವತ್ತು ನನ್ನ ಕೆಲಸ ಇರೋದ್ರಿಂದ ಅವ್ರು ನೆಪ್ಸಿರಲಿಲ್ಲ, ಸ್ವಲ್ಪ ಲೇಟಾಗಿ ಎದ್ದಿದ್ದು. ಟೀ ಕೇಳ್ದ, ಟೀ ಕುಡಿದ್ರೆ ಮತ್ತೆ ಟಿಫನ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಟೀ ಏನು ಮಾಡಿಕೊಳ್ಳಿಲ್ಲ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಗುಡ್ ಆಫ್ಟರ್ನೂನ್, welcome back ಸ್ನೇಹಿತರೆ. ಬೆಳಗ್ಗಿಂದ ಒಂದು ಒಳ್ಳೆ ಪ್ರಿಪ್ರೇಷನ್ನ ನಡೆಸಿದೆ ನಾನು, ಮನೆ ದೇವ್ರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು, ಬಟ್ ಆಗಲಿಲ್ಲ. ಗೊತ್ತಲ್ವ ಸ್ನೇಹಿತರೆ, ಹೆಣ್ಮಕ್ಳದ್ದು ಮಂತ್ಲಿ ಪ್ರಾಬ್ಲಮ್ಸ್ ಇದ್ದೇ ಇರುತ್ತಲ್ವ. ಲಾಸ್ಟ್ ಮಂತಲ್ಲಿ ನಾನು ಅಮಾವಾಸ್ಯೆ ದಿನಾನೇ ಆಗಿದೆ, ಅದು ನೈಟ್ ಟೈಮಲ್ಲಿ ಆಗಿದೆ. ಅದರ ಹಿಂದಿನ ಮಂತ್ ಏನಿತ್ತು, ಸೊ 6 ಮಂತ್ಸಲ್ಲಿ ನಾನು 3 ಟೈಮ್ ಆಗಿದೆ. ಅಂದರೆ ಸ್ವಲ್ಪ ಇರ್ರೆಗ್ಯುಲರ್ ಪೀರಿಯಡ್ ಆಗಿತ್ತು ನನಗೆ. ಬಟ್ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾನು ದೇವ್ರ ಹತ್ರ ಪ್ರೇಯರ್ ಮಾಡ್ಕೊಂಡಿದ್ದೆ. ಸೊ ಆಗೋದು ಬೇಡ ಅಂತ ಅಲ್ಲ, ಸೊ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಆದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನನಗೆ ನಿನ್ನೆ ಸಿಮ್ಟಮ್ಸ್ ತೋರಿಸಿದ್ದು, ಸ್ವಲ್ಪ ಬ್ಯಾಕ್ ಪೇನ್ ಬರ್ತಾಯಿತ್ತು.
ಹಾಗಾಗಿ ಬೆಳಗ್ಗೆ ಸ್ವಲ್ಪ ದೇವ್ರ ಹತ್ರ ಪ್ರೇಯರ್ ಮಾಡ್ಕೊಂಡೆ, ಬಟ್ ಇವತ್ತು ದೇವ್ರು ನನ್ನ ಕಡೆ ಇಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಸುಮ್ಮನೆ ಆದೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದ ತಕ್ಷಣ ಪೀರಿಯಡ್ ಆಗಿದೆ. ಸೊ ಸ್ನಾನ ಎಲ್ಲ ಮಾಡ್ಕೊಂಡು ಇವತ್ತು ದೇವ್ರ ಪೂಜೆನೂ ಕೂಡ ಮಾಡಿಲ್ಲ ಸ್ನೇಹಿತರೆ ಮನೆಯಲ್ಲಿ. ಸೊ ಅಮಾವಾಸ್ಯೆ ಆ ಥರ ಎಲ್ಲ ಬಂದಾಗ ತುಂಬಾ ಬೇಜಾರಾಗ್ಬಿಡುತ್ತೆ. ಮನೆಯಲ್ಲಿ ಡೈಲಿ ಪೂಜೆ ಇಲ್ಲ ಅಂದ್ರೇ ಒಂಥರ ಏನೋ ಮನ್ಸಿಗೆ ನೋವಾಗುತ್ತೆ. ಅಂಥದ್ರಲ್ಲಿ ಈ ಥರ ಒಂದು ವಿಶೇಷವಾದ ದಿನ ಬಂದಾಗ ಮಾಡಲಿಲ್ಲ ಅಂದರೆ ಇನ್ನೂ ತುಂಬ ಬೇಜಾರಾಗುತ್ತೆ. ಹಾಗೆ ಇವಾಗ ಟಿಫನ್ ಮುಗಿಸ್ಕೊಂಡೆ. ಸೊ ನಿಮ್ಮದು ಕೂಡ ಟಿಫನ್ ಆಯ್ತಲ್ವಾ? ಹಾಗೆ ಸ್ನೇಹಿತರೆ, ಇವತ್ತು ಒಂದು ನಮ್ಮ ಮನೆಯವ್ರ ಬಗ್ಗೆ ಒಂದು ರಾಂಗ್ ಇನ್ಫಾರ್ಮೇಷನ್ ಹೋಗಿತ್ತು. ಸೊ ಅದನ್ನು ಕ್ಲಿಯರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ನಾನು ನಿಮಗೆ ಒಂದೆರಡು ಟಿಪ್ಸ್ಗಳನ್ನು ಕೂಡ ಶೇರ್ ಮಾಡ್ತೀನಿ. ಸೊ ದುಡ್ಡು ಅನ್ನೋದು ಪ್ರತಿಯೊಬ್ಬರ ಲೈಫಲ್ಲೂ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಬಟ್ ಹಾಗಂತ ದುಡ್ಡಿಗೇನೆ ವ್ಯಾಲ್ಯೂ ಕೊಡೋದಲ್ಲ. ನನಗೆ ದುಡ್ಡಿನ ವಿಷಯದಲ್ಲಿ ಕೇಳೋದಾದರೆ ದುಡ್ಡು ಎಷ್ಟು ಒಳ್ಳೆಯದು ಅಂತ ನಾವು ಅಂದ್ಕೊಳ್ತೀವೋ ಅದರ ಎರಡರಷ್ಟು, ಅದರ ಮೂರರಷ್ಟು ಅದು ನಮಗೆ ಕೆಟ್ಟದ್ದು ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ದುಡ್ಡಿನ ವಿಷಯದಲ್ಲಿ ಯಾವಾಗ್ಲೂ ಅಷ್ಟೇ, ನಾನು ಇವತ್ತು 10 ರೂಪಾಯಿ ನಾವು ಯಾರ್ದ ಹತ್ರನಾದ್ರು ಇಸ್ಕೊಂಡಿರ್ತೀವಿ ಅಂತ ಅಂದರೆ ಆ 10 ರೂಪಾಯಿ ಕೊಡೋವರೆಗೂ ಅದು ನೆಮ್ಮದಿ ಇರಲ್ಲ ನನಗೆ, ನಿದ್ದೆ ಬರಲ್ಲ. ಸೊ ಎಷ್ಟೋ ಟೈಮ್ ನಾನು ಯೋಚನೆ ಮಾಡಿದಾಗ ಸೊ ನಾನು ಅವ್ರಿಗೆ ಕೊಟ್ಟೇ ಇಲ್ಲ ಅನ್ನೋ ಒಂಥರ ಫೀಲ್ ಇರುತ್ತೆ. ಸೊ ದುಡ್ಡು ಅಂದರೆ ಎಲ್ಲರಿಗೂ ಹಾಗೇ ಇರುತ್ತೆ. ಸೊ ಯಾರ್ದ ಹತ್ರನೂ ಕೈ ಒಡ್ಡಿ ಕೇಳಿ ಇಸ್ಕೊಳಕ್ಕಾಗಲ್ಲ. ಬಟ್ ಕಷ್ಟ ಅಂತ ಬಂದಾಗ ಯಾರನ್ನೂ ಬಿಡೋಕ್ಕೂ ಆಗಲ್ಲ ಸ್ನೇಹಿತರೆ, ಕೇಳಲೇಬೇಕಾಗತ್ತೆ. ಸೊ ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ, ನಮ್ಮ ಮನೆಯವ್ರ ಬಗ್ಗೆ ಅಂತ ರಾಂಗ್ ಇನ್ಫಾರ್ಮೇಷನ್ ಏನು ಹೋಯ್ತು ಪ್ರತಿಯೊಂದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂತ ರಾಂಗ್ ಇನ್ಫಾರ್ಮೇಷನ್ ಏನು ಹೋಯ್ತು, ನನಗೆ ಅಮ್ಮ ಫೋನ್ ಮಾಡಿದರು ನಿನ್ನೆ. ಸೊ ಈ ಎವ್ರಿ ಡೇ ಫೋನ್ ಮಾಡ್ತಿರ್ತಾರೆ, ಬಟ್ ನಿನ್ನೆ ಫೋನ್ ಮಾಡಿದ್ದು ಸ್ವಲ್ಪ ನನಗೆ ವಿಶೇಷ ಅಂತ ಅನ್ನಿಸ್ತು. ಈ ಒಂದು ವಿಷಯ ನನಗೆ ಸ್ವಲ್ಪ ತಮಾಷೆ ಅಂತ ಅನ್ನಿಸ್ತು, ಹಾಗೆ ಒಂಥರ ಏನೋ ಡಿಫ್ರೆಂಟ್ ಅಂತ ಅನ್ನಿಸ್ತು ನನಗೆ ನಮ್ಮ ಮನೆಯವ್ರ ಬಗ್ಗೆ ಈ ಥರ ಇನ್ಫಾರ್ಮೇಷನ್ ಹೋಗಿದ್ದು. ನಮ್ಮಮ್ಮನ ಹತ್ರ ಅವ್ರ ಫ್ರೆಂಡ್ ಬಂದಿದ್ರಂತೆ. ಸೊ ನಿಮ್ಮ ಮೂರನೇ ಮಗಳ ಗಂಡ ಏನೋ ಬಡ್ಡಿ ಅಂತೆ ದುಡ್ಡು ಕೊಡ್ತಾರಂತೆ, ಸೊ ನಮಗೆ ಅಟ್ಲೀಸ್ಟ್ 1 ಲಕ್ಷನಾದರೂ ಕೊಡಿಸಿ ಅಂತ ಹೇಳ್ಬಿಟ್ಟು ಅಮ್ಮನ ಹತ್ರ ಕೇಳಿದ್ರಂತೆ. ಇದು ನಿನಗೆ ಅಮ್ಮ ಹೇಳಿದಾಗ ತುಂಬ ನಗು ಬರ್ತಾಯಿತ್ತು. ಹಿಂಗಂತ ಬಂದಿದ್ರು ನನ್ನ ಹತ್ರ, ನೀವು ದುಡ್ಡೇನೋ ಬಡ್ಡಿ ಕೊಡ್ತೀರಂತೆ, 1 ಲಕ್ಷ ಕೊಡ್ಬೇಕಂತೆ ಅಂತ ಕೇಳ್ಕೊಂಬಂದಿದ್ರು ಅಂತ. ನನಗೆ ಸ್ನೇಹಿತರೆ ನಿಜವಾಗ್ಲೂ ನಂಬೋಕ್ಕಾಗ್ತಿಲ್ಲ, ಅಷ್ಟೊಂದು ನನಗೆ ಶಾಕ್ ಆಗ್ತಾ ಇತ್ತು. ಯಾಕೆಂದರೆ ಯಾರಿಗೂ ನಾವು ಇದುವರೆಗೂ ಬಡ್ಡಿ ಅಂತ ಅಮೌಂಟ್ ಕೊಟ್ಟಿಲ್ಲ, ಬಟ್ ನಾವೇ ಹೊರಗಡೆ 2.5 ಲಕ್ಷ ಬಡ್ಡಿ ಅಂತ ಅಮೌಂಟ್ ತಗೊಂಡು ಮಂತ್ಲಿ ಕಟ್ತಾ ಇದ್ದೀವಿ. ಏನಪ್ಪ ಇದು ಹಿಂಗೆ ಅಂತ ಹೇಳ್ಬಿಟ್ಟು ಅಂದೆ. ಅಮ್ಮಂಗೆ ಹೇಳ್ದೆ, ಅಮ್ಮ ಏನಾದರೂ ಅವ್ರ ಬಾಯಿ ಹರ್ಕಿಂದ ಏನಾದರೂ ನಾವು ಆ ರೀತಿ ಬಡ್ಡಿ ಅಂತ ದುಡ್ಡು ಕೊಡೋದಾದ್ರೆ ಚೆನ್ನಾಗಿರುತ್ತಲ್ವ, ನಾನು ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೆ. ಸೊ ದುಡ್ಡು ಮಂತ್ಲಿ ಎಣಿಸ್ಬೋದು ಅಂತ ಹೇಳ್ಬಿಟ್ಟು ನನಗೆ ಇದೊಂಥರ ತಮಾಷೆ ಅಂತ ಅನ್ನಿಸ್ತು. ಬಟ್ ಸ್ನೇಹಿತರೆ ನಿಜವಾಗ್ಲೂ ಅವ್ರ ಕಷ್ಟ ನೋಡಿ ತಮಾಷೆ ಅಂತ ಅನ್ನಿಸ್ಲಿಲ್ಲ, ಬಟ್ ನಮ್ಮ ಒಂದು ಸಿಚುವೇಶನ್ನು ನಾವೇ ಹೊರಗಡೆ ಬ್ಯಾಂಕಲ್ಲಿ 2.5 ಲಕ್ಷ ಸಾಲ ಮಾಡಿದ್ದೀವಿ. ತಿಂಗಳಾದರೆ ಹೋಗ್ಬಿಟ್ಟು ಬ್ಯಾಂಕಿಗೆ ಕಟ್ಟಲೇಬೇಕು ನಾವು. ಸರಿಯಾಗಿ ರೇಷನ್ ತರ್ತೀವೋ ಇಲ್ವೋ ಗೊತ್ತಿಲ್ಲ, ಮಕ್ಳಿಗೆ ಏನಾದರೂ ಕೇಳಿದ್ದು ಕೊಡಿಸ್ತೀವೋ ಇಲ್ವೋ ಗೊತ್ತಿಲ್ಲ. ಬ್ಯಾಂಕಲ್ಲಿ ಲೋನ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಿರೋದೆ ಸ್ನೇಹಿತರೆ, ಇನ್ ಟೈಮ್ ಅದು ಕಟ್ ಆಗೇ ಬಿಡುತ್ತೆ ಅಮೌಂಟು. ಅದರಲ್ಲಿ ಅಕೌಂಟಲ್ಲಿ ನಮ್ಮ ಅಕೌಂಟಲ್ಲಿ ದುಡ್ಡಿಲ್ಲ ಅಂದ್ರೂ ಕೂಡ ಕರೆಕ್ಟ್ ಟೈಮಿಗೆ ಅದು ಹೊಡ್ಕೊಳ್ಳುತ್ತೆ, ಡ್ಯೂ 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 ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾವೇ 2.5 ಲಕ್ಷಕ್ಕೆ ಕಟ್ತಾ ಇದ್ದೀವಿ. ನಮ್ಮ ಹತ್ರ ಬಡ್ಡಿಗೆ ದುಡ್ಡಿಲ್ಲ. ನಿಮ್ಮ ಬಾಯಿ ಹರಕಿಂದ ಏನಾದರೂ ನಮಗೆ ಆ ಥರ ಆದರೆ ಕೊಡೋಣ, ಬಡ್ಡಿಗೆ ಬೇಡ, ಸುಮ್ಮನೆ ಹಾಗೆ ಕೊಡೋಣ, ಸ್ನೇಹದಲ್ಲಿ ಕೊಟ್ಬಿಟ್ಟು ಇಸ್ಕೊಳ್ಳೋಣ ಸಾಕು. ಇಸ್ಕೊಳ್ತೀನಿ, ವಾಪಸ್ ಬಿಡಲ್ಲ, ಯಾಕಂದರೆ ಸ್ವಲ್ಪ ಅಮೌಂಟೆಲ್ಲ ನನಗೆ ಇದನ್ನು ನಿಜವಾಗ್ಲೂ ಅದು ಹೇಳೋಕ್ಕೆ ಒಂಥರ ಏನೋ ಅನ್ನಿಸ್ತಾ ಇದೆ ನನಗೆ. ಬಟ್ ಬೇಡ ನನಗೆ ಬಡ್ಡಿ ವ್ಯವಹಾರ. ಈ ಒಂದು ರಾಂಗ್ ಇನ್ಫಾರ್ಮೇಷನ್ ಯಾಕೆ ಅವ್ರ ಹತ್ರ ಹೋಯ್ತು ಅದನ್ನು ನಾನು ನಿಮಗೆ ಕ್ಲಾರಿಟಿ ಮಾಡ್ತೀನಿ. ಹಾಗೆ ಅದನ್ನು ಕ್ಲಾರಿಟಿ ಮಾಡೋದಕ್ಕೂ ಮುಂಚೆ ಸ್ನೇಹಿತರೆ, ಅವರಿಗೆ ದುಡ್ಡಿನ ಸಮಸ್ಯೆ ಏನಿತ್ತೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಸೊ ಪಾಪ ನಾನು ಅಂಥವ್ರಿಗೆ ಒಂದು ದುಡ್ಡಿನ ಸಮಸ್ಯೆ ಇರೋರಿಗೆ ನಾನು ಒಂದು ಸಜೆಷನ್ ಕೊಡ್ತೀನಿ ಸ್ನೇಹಿತರೆ. ಹೊರಗಡೆ ಯಾರ್ದೋ ಹತ್ರ ಹೋಗ್ಬಿಟ್ಟು 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಕೊಟ್ಟು ಬಡ್ಡಿ ಕೊಟ್ಟು ನೀವು ಅಮೌಂಟ್ ತಗೊಳ್ಳೋದಕ್ಕಿಂತ ನಿಮ್ಮ ಒಂದು ಬ್ಯಾಂಕ್ಗಳಲ್ಲೇ ಹೋಗ್ಬಿಟ್ಟು ಕೇಳಿ ಪರ್ಸ್ನಲ್ ಲೋನ್ ಅಂತ ಕೊಡ್ತಾರೆ, ಬಡ್ಡಿನೂ ಕಡಿಮೆ ಇರುತ್ತೆ. ಹಾಗೆ ನಿಮಗೆ ಅದರಲ್ಲಿ ವೀಕ್ಲಿ ಕಟ್ಟಬೇಕು ಅಂತ ಏನಿರೋದಿಲ್ಲ, ಮಂತ್ಲಿ ಕಟ್ಟೋದಿರುತ್ತೆ. ಸೊ ನಿಮ್ಮ ಒಂದು ದುಡಿಮೆ ಚೆನ್ನಾಗಿತ್ತು ಅಂದರೆ ಖಂಡಿತ ನೀವು ಬ್ಯಾಂಕಿಗೆ ಇನ್ ಟೈಮ್ ನೀವು ಅಮೌಂಟನ್ನು ಕಟ್ಕೊಂಡು ಹೋದ್ರಿ ಅಂದರೆ ನಿಮಗೆ ಬ್ಯಾಂಕಲ್ಲೇ ಅತಿ ಹೆಚ್ಚು ಹೆಚ್ಚು ಬಡ್ಡಿಗೆ ಅಮೌಂಟನ್ನು ಕೊಡ್ತಾರೆ ಸ್ನೇಹಿತರೆ. ಅಷ್ಟೊಂದು ಬಡ್ಡಿನೂ ಕೂಡ ಇರೋದಿಲ್ಲ. ಬ್ಯಾಂಕ್ ವ್ಯವಹಾರ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು ನನ್ನ ಅನುಭವದ ಪ್ರಕಾರ. ಬಟ್ ನಾವು ಕಟ್ಟಬೇಕು, ಯಾಕೆಂದರೆ ನಮ್ಮ ಕಷ್ಟಕ್ಕೆ ನಾವು ತೊಗೊಂಡಿರ್ತೀವಿ ಅಂದಾಗ ಕಟ್ಟಬೇಕು. ಅದು ನಿಮಗೆ ಕಷ್ಟ ಏನಿದೆಯೋ, ನಾನು ಅವ್ರ ಹೆಸರು ಹೇಳೋದಕ್ಕೆ ಇಷ್ಟಪಡಲ್ಲ ಸ್ನೇಹಿತರೆ. ಸೊ ನಿಮ್ಮ ಕಷ್ಟ ಏನಿದೆಯೋ ಗೊತ್ತಿಲ್ಲ ಅಮ್ಮ, ನನಗೆ ಹೋಗಿ ಬ್ಯಾಂಕ್ ಒಳಗಡೆ ಕೇಳಿ, ನಿಮ್ಮ ಅಳಿಂದ್ರಿದ್ದಾರೆ, ಸೊ ನಿಮ್ಮ ಮನೆಯವರ ಅಕೌಂಟಲ್ಲೂ ಇರ್ಬೋದು, ನೀವು ಹೋಗ್ಬಿಟ್ಟು ಬ್ಯಾಂಕಲ್ಲಿ ವಿಚಾರಿಸಿ ಅಮ್ಮ, ಖಂಡಿತ ನಿಮಗೆ ಲೋನ್ ಸಿಗುತ್ತೆ. ಸೊ ನೀವು ನನಗೆ ಕೊಡೋ ಬಡ್ಡಿ ಅಮೌಂಟ್ ನನಗೆ ಕೊಡ್ತೀನಿ ಅಂತ ಹೇಳಿದ್ರಲ್ವ, ಸೊ ನನಗೆ ನಾನು ಎಷ್ಟು ಕೇಳ್ತಿದ್ನೋ ಏನೋ, ನಾನು ಬಡ್ಡಿ ವ್ಯವಹಾರ ಮಾಡಲ್ಲ, ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ 3 ರೂಪಾಯಿ ಹಿಡಿದ್ರೂ ಕೂಡ ನನಗೆ ನೀವು 3 ರೂಪಾಯಿ ಬಡ್ಡಿ ಅಮೌಂಟ್ ಕೊಡ್ತೀರಲ್ವ, ಸೊ ಆ ಒಂದು ಬಡ್ಡಿ ಅಮೌಂಟು ಅಸಲು ಕೂಡ ಬ್ಯಾಂಕಿಗೆ ನಿಮಗೆ ಜಮಾ ಆಗುತ್ತೆ, ನಿಮಗೆ ಅಸಲು ತೀರುತ್ತೆ, ಬಡ್ಡಿನೂ ಇರೋದಿಲ್ಲ. ಸೊ ನೀವು ಎಲ್ಲ ಸಾಲನೂ ನೀವು ಈಸಿಯಾಗಿ ತೀರಿಸ್ಕೊಳ್ಬೋದು, ನಿಮಗೆ ಮಂತ್ಲಿ ಇನ್ಕಮ್ ಬರುತ್ತೆ ಅನ್ನೋ ಹಾಗಿದ್ರೆ ಖಂಡಿತ ಈ ಒಂದು ಟಿಪ್ಸ್ ನಿಮಗೆ ಯೂಸ್ ಆಗುತ್ತೆ ಅಂತ ಅಮ್ಮಂಗೆ ಮಾತ್ರ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ಸೊ ಯಾರೇ ಕಷ್ಟದಲ್ಲಿರಲಿ, ನಿಮ್ಮ ಒಂದು ಅಕೌಂಟ್ಗೆ, ಸಾರಿ, ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ವಿಚಾರಿಸಿ. ಬ್ಯಾಂಕ್ ಥ್ರೂ ನಾವೇನೇ ವ್ಯವಹಾರ ಮಾಡಿದರೂ ಅದು ತುಂಬಾ ಕರೆಕ್ಟಾಗಿರುತ್ತೆ ಸ್ನೇಹಿತರೆ. ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಾದರೂ ಬ್ಯಾಂಕ್ಗಳಲ್ಲಿ ಕ್ಲಿಯರ್ ಮಾಡ್ತಾರೆ. ಬಟ್ ನಾವು ಹೊರಗಡೆ ಯಾರ್ದೋ ಹತ್ರ ಬಡ್ಡಿಗೆ ಅಮೌಂಟ್ ತೊಗೊಂಡಿರ್ತೀವಿ ಅಂದರೆ ಆ ಮಂತಿಗೆ ನಾವು ಕರೆಕ್ಟಾಗಿ ಅಸಲು ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಬಡ್ಡಿ ಮಾತ್ರ ನಾವು ಕಟ್ಟಲೇಬೇಕಾಗತ್ತೆ. ಯಾಕೆಂದರೆ ಬಡ್ಡಿ ಅಂತೆ ಅಮೌಂಟ್ ಕೊಟ್ಟವರು ನಮ್ಮ ಮಾನ ಮರ್ಯಾದೆ ಎಲ್ಲ ಮೂರು ಕಾಸಿಗೆ ಹರಾಜು ಹಾಕ್ಬಿಡ್ತಾರೆ. ಹಾಗಾಗಿ ನಾವು ಬಡ್ಡಿ ಇದ್ದು ಯಾರ ಹತ್ರನೂ ದುಡ್ಡು ಬಡ್ಡಿ ಅಂತ ಇಸ್ಕೊಳ್ಳಲ್ಲ. ಹಾಗೆ ಸ್ನೇಹಿತರೆ, ಬಡ್ಡಿನೂ ಕೊಡೋಕ್ಕೂ ಹೋಗಲ್ಲ. ಯಾಕೆ ಅಂದರೆ ಹೋಗ್ಬಿಟ್ಟು ಮತ್ತೊಬ್ಬರ ಹತ್ರ ಜಗಳ ಮಾಡಿ ಮಂತ್ಲಿ ಅವ್ರ ಮನೆ ಮುಂದೆ ನಿಂತ್ಕೊಂಡು ಕೊಡಿ ಅಂತ ಹೇಳ್ಬಿಟ್ಟು ಕೈ ಚಾಚೋಕ್ಕೂ ಆಗಲ್ಲ. ನಮ್ಮ ಹತ್ರ ಅಮೌಂಟ್ ಇದ್ದರೆ ಹೋಗ್ಬಿಟ್ಟು ಬ್ಯಾಂಕಿಗೆ ಹಾಕ್ತೀವಿ, ನಮ್ಮ ಹತ್ರ ಅಮೌಂಟ್ ಇಲ್ಲ ಅಂದರೆ ಹೋಗ್ಬಿಟ್ಟು ನಾವು ಬ್ಯಾಂಕಲ್ಲೇ ಸಾಲ ತೆಗಿತೀವಿ. ಸೊ ನಮ್ಮ ಮನೇಲಿ ಬ್ಯಾಂಕ್ ಥ್ರೂ ನಾವು ತುಂಬ ವ್ಯವಹಾರ ಮಾಡ್ತೀವಿ ಸ್ನೇಹಿತರೆ. ನನಗೆ ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಬ್ಯಾಂಕ್ ಥ್ರೂ ವ್ಯವಹಾರ ಮಾಡೋದ್ರಲ್ಲಿ ಗುಡ್ ಎಕ್ಸ್ಪೀರಿಯನ್ಸ್ ನಮಗೆ ಇರೋದು ಸ್ನೇಹಿತರೆ, ಚೆನ್ನಾಗಿದೆ ಅಂತ ನನಗನ್ಸೋದು. ಕೆಲವೊಬ್ಬರೆಲ್ಲ ಬ್ಯಾಂಕಲ್ಲಿ ವ್ಯವಹಾರ ಮಾಡೋದಕ್ಕೆ ಭಯ ಪಡ್ತಾರೆ. ಸೊ ಅದು ಯಾಕೆ ಏನು ಅಂತ ಅದು ಅವರ ಅನುಭವ ಗೊತ್ತಿಲ್ಲ ನನಗೆ. ಹಾಗೆ ಈ ಒಂದು ರಾಂಗ್ ಇನ್ಫಾರ್ಮೇಷನು ಯಾಕೆ ಬಂತು ಅನ್ನೋದನ್ನು ಕೂಡ ನಾನು ಕ್ಲಾರಿಟಿ ಮಾಡಿಬಿಡ್ತೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಇವಾಗ ನನ್ನ ಒಂದು ರೆಗ್ಯುಲರ್ ಆಗಿ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ನನಗೆ ಅಪ್ಪಾಜಿ ಇಲ್ಲ, ಅಮ್ಮ ಇದ್ದಾರೆ. ಸೊ ಅಮ್ಮ, ತಮ್ಮ ಮತ್ತು ಅಜ್ಜಿ ಇವಾಗ ಅಮ್ಮ ಮನೇಲಿರೋದು. ಇನ್ನೊಬ್ಬ ತಮ್ಮ ಬಂದುಬಿಟ್ಟು ದಾವಣಗೆರೆಯಲ್ಲಿದ್ದಾನೆ, ನನ್ನ ಚಿಕ್ಕ ತಮ್ಮ ದಾವಣಗೆರೆಯಲ್ಲಿದ್ದಾನೆ. ಕ್ರಷರಲ್ಲಿ ಆಪ್ರೇಟರ್ ಆಗಿ ವರ್ಕ್ ಮಾಡ್ತಾನೆ. ಸೊ ಅವನು ಕ್ರಷರಲ್ಲೇ ಯಾವಾಗಲೂ ಸ್ಟೇ ಆಗ್ತಾನೆ, ಇಲ್ಲಿಗೂ ಕೂಡ ಬರಲ್ಲ ಹೆಚ್ಚಾಗಿ. ಏನಾದರೂ ಫಂಕ್ಷನ್ ಇದ್ದರೆ, ಏನಾದರೂ ಇದ್ದರೆ ನಾವೇನೇ ಫೋರ್ಸಿಬಲ್ ಕರೆದಿರ್ತೀವಿ ಬಾ ಬಾ ಅಂತ ಹೇಳ್ಬಿಟ್ಟು. ಒಂದು ದಿನನೂ ರಜೆ ಹಾಕಲ್ಲ ಸ್ನೇಹಿತರೆ. ರಜೆ ಇದ್ರೂ ಕೂಡ ಯಾವುದಾದ್ರೂ ಬೇರೆ ಕ್ರಷರಲ್ಲಿ ಹೋಗ್ಬಿಟ್ಟು ವರ್ಕ್ ಮಾಡ್ತಾನೆ. ಸೊ 1,000 ರೂಪಾಯಿ ಬಂದರೆ ಏನಕ್ಕಾರ ಆಗುತ್ತೆ ಅನ್ನೋ ಒಂದು ಪ್ಲ್ಯಾನ್ ಒಂದು. ಸೇಮ್ ಡಿಟ್ಟೋ ನಮ್ಮ ಮನೆಯವ್ರ ಥರನೇ. ಸೊ ಅದು ನಮ್ಮ ಮನೆಯವ್ರ ಹತ್ರ ಪಳಗಿರ್ತಕ್ಕಂಥ ಹುಡುಗ ಅವನು. ಅವನು ಒಂದು SSLC fail ಆದಾಗ ಅವನನ್ನು ಕರ್ಕೊಂಡು ಬಂದು ನಾವೇನೇ ನಮ್ಮ ಜೊತೆಲೇ ಇಟ್ಕೊಂಡಿದ್ವಿ ಒಂದು 3 ವರ್ಷ. ಸೊ ನಮ್ಮ ಮನೆಯವ್ರ ಜೊತೆ ಇದ್ದು ಇದ್ದು ಅವನಿಗೆ ನಮ್ಮ ಮನೆಯವ್ರ ಥರನೇ ಅಭ್ಯಾಸ. ಮನೇಲಿ ಏನಾದರೂ ಕೆಲಸ ಇಲ್ಲ ಅಂತಂದರೆ ಹೊರಗಡೆ ನಮ್ಮ ಮನೆಯವ್ರು ಹೇಗೆ ಕೆಲಸ ಹುಡ್ಕೊಂಡು ಹೋಗ್ತಾರೋ ಅವನು ಕೂಡ ಹಾಗೇನೆ. ಕ್ರಷರಲ್ಲಿ ಕೆಲಸ ಇಲ್ಲ ಅಂದರೆ ಈ ಥರ ಬರಬೇಕು, ಅಕ್ಕಂದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಆ ಥರದ್ದೇನೂ ಇಲ್ಲ. ಸೊ ಟೈಮ್ ಸ್ಪೆಂಡ್ ಮಾಡೋಣ, ಊರಿಗೆ ಬನ್ನಿ, ಊರಿಗೆ ಬಂದಾಗ ಹಬ್ಬ ಹರಿದಿನದಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡೋಣ, ಆವಾಗ ಒಂಥರ ಏನೋ ಚೆನ್ನಾಗಿರುತ್ತೆ. ಸೊ ಲಾಂಗ್ ಟೈಮ್ ಮೀಟ್ ಮಾಡ್ತೀವಿ ಅಂದಾಗ ಏನೋ ತುಂಬ ಚೆನ್ನಾಗಿರುತ್ತೆ. ಸೊ ಡೈಲಿ ಬರ್ತಾ ಇರ್ತಾರೆ ಅಥವಾ ವಾರಕ್ಕೊಮ್ಮೆ ಬರ್ತಿರ್ತಾರೆ ಅಂದರೆ ಅದಷ್ಟು ಚೆನ್ನಾಗಿರಲ್ಲ, ಅದು ಅವನೊಂದು ಥಾಟು. ಹಾಗೆ ನನ್ನ ಸಣ್ಣ ದೊಡ್ಡ ತಮ್ಮ ಬಂದುಬಿಟ್ಟು ಅಮ್ಮ ಮನೇಲಿ ಅಮ್ಮ ನೋಡ್ಕೊಂಡಿರ್ತಾರೆ. ಅಮ್ಮಂಗೆ ಅವಾಗವಾಗ ಹೆಲ್ತ್ ಅಪ್ಸೆಟ್ ಆಗ್ತಿರುತ್ತೆ. ಹಾಗಾಗಿ ಅವನೆಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ. ಅವನೇ ಏನು ITI ಮಾಡ್ಕೊಂಡಿರೋದು, ಅವನೇ ಎಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ, ಮನೇಲೇ ಇರ್ತಾನೆ. ಮನೇಲಿ ಒಂದು ಚಿಕ್ಕ ಹೋಟೆಲ್ ಇತ್ತು, ಅದನ್ನೇ ಇಷ್ಟು ದಿನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ರು. ಹಾಗಂತ ನಮ್ಮದು ಜಮೀನು ಇಲ್ಲ ಅಂತಲ್ಲ ಸ್ನೇಹಿತರೆ, ನಮ್ಮದು 3 ಎಕರೆ ಜಮೀನಿದೆ, ನೀರಾವರಿ ಜಮೀನು. ಬಟ್ ಜಮೀನಿನ ಅನುಭವ ನಮಗೆ ಯಾರಿಗೂ ಇಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ನಮ್ಮ ತಂದೆನೂ ಕೂಡ ಯಾವತ್ತೂ ಜಮೀನು ಮಾಡಿದವರಲ್ಲ, ಹೋಟ್ಲು ಮಾಡ್ತಾಯಿದ್ರು ಅಷ್ಟೇ. ಹೋಟ್ಲು ಮಾಡಿಕೊಂಡು ಜಮೀನನ್ನು ಅಗಾವಿಗೆ ಹಾಕೋದು ಅಂದರೆ ನಾವು ನಮ್ಮ ಕಡೆ ಅಗಾವು ಹಾಕೋದು ಅಂದರೆ ಇವಾಗ ಬೇರೆಯವ್ರಿಗೆ ದುಡ್ಡಿಗೆ ಹೊಲನ ಹಾಕಿರ್ತೀವಿ. ಸೊ ಆ ದುಡ್ಡು ಇಷ್ಟು ವರ್ಷಕ್ಕೆ ಅಂತ ಹೇಳ್ಬಿಟ್ಟು ಇರುತ್ತೆ. ಸೊ ಇಷ್ಟು ವರ್ಷಕ್ಕೆ ಆ ದುಡ್ಡಿಗೆ ಅವರು ಆ ಹೊಲದಲ್ಲಿ ಬೆಳ್ಕೊಂಡು ಊಟ ಮಾಡ್ಬೋದು ಅನ್ನೋ ಥರ ಇರುತ್ತೆ. ಸೊ ಆ ರೀತಿ ಹೊಲನ ಪ್ರತಿ ವರ್ಷ ಹಾಕಿ ಹಾಕಿ ನಮ್ಮ ತಂದೆ ನಮ್ಮ 4 ಜನ ಹೆಣ್ಮಕ್ಳದ್ದು ಮದುವೆ ಮಾಡಿದರು. ಇವಾಗ ಮದುವೆಲಿ ಮದುವೆ ಮಾಡೋಂಥವ್ರು ಯಾರಿಲ್ಲ. ಹಾಗೆ ನಮ್ಮ ಮದುವೆಗೆ ಹಾಕಿರೋಂಥ ಜಮೀನು ಕೂಡ ಇವಾಗ 1 ಇಯರ್ ಬ್ಯಾಕ್ ಬಂತು. ಸೊ ನಮ್ಮ ಮದುವೆ ಆಗಿಬಿಟ್ಟು ಆಲ್ರೆಡಿ 8 ವರ್ಷ ಆಯಿತು. ಸೊ ಒಂದು ಹೊಲ ಹಾಕ್ಬಿಟ್ಟು ಒಂದು 7 ವರ್ಷ ಏನೋ, 5 ವರ್ಷನ 7 ವರ್ಷ ಹಾಕಿದರು. ಸೊ ಅದು ಕೂಡ ಬಂದಿದೆ ಜಮೀನು. ಮತ್ತೆ ನಮ್ಮ ತಮ್ಮ ಜಮೀನು ಬೇರೆಯವ್ರಿಗೆ ಹಾಕ್ತೀನಿ ಅಂತ ಹೇಳ್ದ. ಯಾಕೆಂದರೆ ಅನುಭವ ಇಲ್ಲ, ಅನುಭವ ಇಲ್ಲದೆ ಕೈ ಸುಟ್ಕೊಳ್ಳೋದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಜಮೀನು ಬೇರೆಯವ್ರಿಗೆ ಹಾಕ್ತೀನಿ ಅಂತ ಹೇಳ್ದ. ನಮ್ಮ ಮನೆಯವರು ಏನು ಅಂತಂದರೆ, ಬೇಡ, ಜಮೀನು ಯಾರಿಗೂ ಹಾಕೋದು ಬೇಡ, ನಾವು ಭೂಮಿ ತಾಯಿಗೆ ಭಕ್ತಿಯಿಂದ ನಾವು ಮಾಡ್ತೀವಿ ಅಂದಾಗ ಖಂಡಿತ ಅವಳು ನಮಗೆ ಮೋಸ ಮಾಡಲ್ಲ, ಏನಾದರೂ ಕೊಟ್ಟೆ ಕೊಡ್ತಾಳೆ. ರೈತರದ್ದೆಲ್ಲ ಜೀವನ ಕಷ್ಟನೇ, ಬಟ್ ಆದ್ರೂ ನಮ್ಮ ಒಂದು ಕಷ್ಟಕ್ಕೆ ಏನಾದರೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಹೋಪಿಂದ ನಮ್ಮ ಮನೆಯವರು ಜಮೀನನ್ನ ಬೇರೆಯವ್ರಿಗೆ ಅಗಾವ್ ಹಾಕಿಸ್ಕೊಳ್ಳಿಲ್ಲ. ಇಲ್ಲ, ನೀನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ಏನು ಬೇಕು ನಿನಗೆ ಕೇಳು, ನಾನು ಮಾಡ್ತೀನಿ, ನಿನ್ನ ಹಿಂದೆ ನಾನಿರ್ತೀನಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡಿದರು. ಸ್ನೇಹಿತರೆ, ನನಗೆ ಒಂದು ವಿಷಯದಲ್ಲಿ ತುಂಬ ಹೆಮ್ಮೆ ಇದೆ ಸ್ನೇಹಿತರೆ. ತುಂಬ ತುಂಬ ತುಂಬಾ ನಾನು ಖುಷಿ ಪಡೋದು ಅಂತಂದರೆ, ತಂದೆ ಇಲ್ಲದೆ ಇರೋ ಮನೆಗೆ ಮಾವನೇ ತಂದೆ ಸ್ಥಾನದಲ್ಲಿ ಇರ್ತಾನೆ ಅಂತ ಹೇಳ್ತಾರೆ. ಸೊ 4 ಜನ ನಮ್ಮ ಮನೆಗೆ ಅಳಿಂದ್ರಿದ್ರೆ ನಮ್ಮ ಮನೆಯವ್ರು, ನಾನು ಇದನ್ನು ಖುಷಿಯಿಂದ ಹೇಳ್ಕೊಳ್ತೀನಿ, ಹೆಮ್ಮೆಯಿಂದ ಹೇಳ್ಕೊತೀನಿ, ನಮ್ಮ ಮನೆಯವರು ಒಂದು ತಂದೆ ಸ್ಥಾನ ಕೊಟ್ಟು ನಮ್ಮ ತಮ್ಮಂದ್ರ ಜೊತೆ ನಿಂತಿದ್ದಾರೆ. ಏನೇ ಬರಲಿ ನಾನು ನೋಡ್ಕೋತೀನಿ, ಏನೇ ಅದಾಗಲಿ ನಾನು ನಿಮ್ಮ ಜೊತೆ ಇರ್ತೀನಿ, ನಿಮ್ಮನ್ನು ಕೂಡ ಒಂದು ಸ್ಥಾನದಲ್ಲಿ ತೊಗೊಂಡು ಬಂದು ನಿಲ್ಲಿಸ್ತೀನಿ. ಸೊ ಒಂದು ಸ್ಥಾನದಲ್ಲಿ ಅಂದರೆ ಸ್ನೇಹಿತರೆ, ದೊಡ್ಡ ಶ್ರೀಮಂತರಾಗಬೇಕು ಆ ಥರದ ಆಸೆ ಅಲ್ಲ, ಮತ್ತೊಬ್ಬರ ಹತ್ರ ಸಾಲ ಮಾಡ್ದೇನೆ ನಮ್ಮ ಒಂದು ಜೀವನನ ನಾವು ಊಟಕ್ಕೆ ಬಟ್ಟೆಗೆ ಕೊರತೆ ಇಲ್ಲದೆ ಇರೋ ರೀತಿ ನೋಡ್ಕೊಳ್ಬೇಕು ಅನ್ನೋದು ನಮ್ಮ ಮನೆಯವ್ರ ಒಂದು ಆಸೆ ಅಷ್ಟೇ. ಬೇರೆಯವ್ರ ಹತ್ರ ಸಾಲ ಅಂತ ಕೈ ಚಾಚೋದು ಬೇಡ ಅಂತ ಹೇಳ್ಬಿಟ್ಟು ಜಮೀನಿನ ಒಂದು ಉಸ್ತುವಾರಿನೆಲ್ಲ ನಮ್ಮ ಮನೆಯವರೇ ವಹಿಸ್ಕೊಂಡಿದ್ದು. ಅಂದರೆ ಅಲ್ಲಿ ನಮ್ಮ ಒಂದು ಜಮೀನಲ್ಲಿ ನೀರು ಚೆನ್ನಾಗಿದೆ, ಯಾಕೆಂದರೆ ನಮ್ಮ ಜಮೀನು ಪಕ್ಕದಲ್ಲೇ ಕೆರೆ ಇರೋದ್ರಿಂದ ನಾವು ಬೋರ್ ಹೊಡೆಸ್ದಾಗಲೇ ಎಟ್ ಎ ಟೈಮ್ ಒಂದು ಇಬ್ಬರು ಮೂವರು ಬೋರ್ ಹೊಡೆಸಿದ್ರು. ಸೊ ಎಲ್ಲರದು ಫೇಲ್ ಆಗಿದೆ ಸ್ನೇಹಿತರೆ. ನಮ್ಮ ಒಂದು ಬೋರಲ್ಲಿ ನೀರು ಇದುವರೆಗೂ ಇರುತ್ತೆ. ನಮ್ಮ ಒಂದು ಬೋರಲ್ಲಿ ಬರ್ತಕ್ಕಂಥ ನೀರನ್ನು ನಾವು ಬೇರೆಯವ್ರಿಗೂ ಕೊಡ್ತೀವಿ ದುಡ್ಡಿಗೆ. ಅಂದರೆ ಒಂದು ಕಾಲ ಹಿಸೆ ಅಂತ ಕರಿತೀವಿ. ಅಂದರೆ ಅವ್ರು ಏನು ಬಿತ್ತಿರ್ತಾರೋ ಅದರ ಒಂದು ಕಾಲು ಭಾಗನ ನಮಗೆ ಕೊಡಬೇಕು ನೀರು ತಗೊಂಡಿರೋರು. ಸೊ ಆ ರೀತಿ ನೀರು ಕೂಡ ಕೊಡ್ತೀವಿ. ಅದ್ರದ್ದು ಒಂದು ವ್ಯವಹಾರನೂ ಕೂಡ ನಮ್ಮ ಮನೆಯವರೇ ನೋಡ್ಕೊಳ್ತಾರೆ. ಅಂದರೆ ಯಾರಿಗಾದ್ರೂ ನೀರು ಕೊಡಬೇಕು ಅಂದರೆ ನಮ್ಮ ಮನೆಯವ್ರನ್ನ ಕೇಳೇ ಕೊಡಬೇಕು. ಯಾರಿಗಾದ್ರೂ ಏನಾದರೂ ಜಮೀನು ಹಾಕಿಸ್ಕೊಳ್ತಾರೆ ಅಥವಾ ಜಮೀನಲ್ಲಿ ಏನಾದರೂ ಮಾಡ್ಕೊಳ್ತಾರೆ, ಪ್ರತಿಯೊಂದು ಉಸ್ತುವಾರಿನೂ ನಮ್ಮ ಮನೆಯವರೇ ವಹಿಸ್ತಿದ್ದಾರೆ. ದೂರ ನಿಂತ್ಕೊಂಡು ಫೋನ್ನಲ್ಲೇ ಎಲ್ಲ ವ್ಯವಹಾರ ಮಾಡ್ತಾರೆ. ಏನಾದರೂ ಎಮರ್ಜೆನ್ಸಿ ಅಂತ ಬಂದರೆ ಖಂಡಿತ ಒನ್ ಡೇ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನೋಡ್ಕೊಂಡೆಲ್ಲ ಬರ್ತಾರೆ. ಅದು ಬಿಟ್ಟು ಪ್ರತಿ ಒಂದು ಜವಾಬ್ದಾರಿನೂ ವಹಿಸ್ಕೊಂಡಿದ್ದಾರೆ. ಹಾಗೆ ಈ ಸಮಸ್ಯೆ ಯಾಕೆ ಬಂತು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಅಲ್ಲಿ ಉಸ್ತುವಾರಿ ಎಲ್ಲ ನಮ್ಮ ಮನೆಯವರು ವಹಿಸ್ಕೊಳ್ಳೋ ಕಾರಣ ಜನ ಎಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಊರಲ್ಲೆಲ್ಲ ಜನ ಏನು ಅನ್ಕೊಂಡಿದ್ದಾರೆ, ಸೊ ಇವ್ರಿಗೆ ಏನೇ ದುಡ್ಡು ಬೇಕು ಅಂದರೂ ಇವ್ರ ಅಳಿಯನೇ ಕೊಡ್ತಾನೇನೋ, ಸೊ ಹಾಗಾಗಿ ಇವ್ರ ಅಳಿಯನ ಹತ್ರ ತುಂಬ ಅಮೌಂಟ್ ಇದೆ, ಹಾಗಾಗಿ ನಾವು ಬಡ್ಡಿ ಅಂತ ಕೇಳೋಣ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಸೊ ಅವ್ರದ್ದು ತಪ್ಪಿಲ್ಲ, ನಾನು ಕೂಡ ಕ್ಲಾರಿಟಿ ಮಾಡಿಬಿಟ್ಟೆ. ಅದು ನನಗೆ ಅದೊಂಥರ ಮನಸ್ಸಲ್ಲಿ ಏನೋ ಒಂಥರ ಕುರಿ ಕುರಿ ಅಂತ ಅನ್ನಿಸ್ತಾ ಇತ್ತು. ನಿಜವಾಗ್ಲೂ ಹೀಗಿರುತ್ತಾ ಅಂತ ಹೇಳ್ಬಿಟ್ಟು ನನಗೆ ಒಂಥರ ಅನ್ನಿಸ್ತಾ ಇತ್ತು. ಇಲ್ಲ, ನಮ್ಮ ಹತ್ರ ಅಷ್ಟೊಂದು ಅಮೌಂಟು ಕೊಡ್ತಾ ಇಲ್ಲ ಯಾರಿಗೂ, ಬಟ್ ನನ್ನ ಮನೆ ಒಂದು ಚೆನ್ನಾಗಿರುತ್ತೆ ಅಂದರೆ ಸ್ನೇಹಿತರೆ ನಿಜವಾಗ್ಲೂ ನನಗೆ ಭಾಳ ಅಂದರೆ ಭಾಳ ಖುಷಿ. ಊರಲ್ಲೆಲ್ಲ ಜನ ತುಂಬ ಒಳ್ಳೆ ಮಾತು ಹೇಳ್ತಾರಂತೆ ನಮ್ಮ ಮನೆಯವ್ರ ಬಗ್ಗೆ, ಅದನ್ನು ಕೂಡ ಅಮ್ಮ ಹೇಳ್ತಿರ್ತಾರೆ, ಅದು ಕೂಡ ನನಗೆ ತುಂಬಾ ಖುಷಿ ಆಗುತ್ತೆ. ಅದು ನಮ್ಮ ಜವಾಬ್ದಾರಿ, ಮಕ್ಕಳಾಗಿ ನಮ್ಮ ಜವಾಬ್ದಾರಿನ ನಾನು ಕರೆಕ್ಟಾಗಿ ನಿಭಾಯಿಸ್ಕೊಂಡಿದ್ದೀನಿ. ಅದು ನನಗೆ ನಮ್ಮ ತಂದೆ ನೆನಪಾಗ್ಬಿಡ್ತಾರೆ, ಏನೇ ಮಾತಾಡಲಿ ನನಗೆ ಅವ್ರ ಕಣ್ಣೆದ್ರಿಗೆ ಬಂದುಬಿಡ್ತಾರೆ, ನನಗೆ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಬೇಗ. ಹಾಗಾಗಿ ಊರಲ್ಲೆಲ್ಲ ಜನ ಹೇಳ್ತಾರಂತೆ, ಸೊ ನಿನ್ನ ಮಗಳು ಮನೇಲಿರೋರ್ಗು ಗಂಡು ಹುಡುಗನ ಥರ ಇದ್ಲು, ಸೊ ಏನಿದ್ರು ನಿಮ್ಮದು ಕಷ್ಟ ಅಂದರೆ ಫೇಸ್ ಮಾಡ್ತಾಯಿದ್ದು, ಇವಾಗ ಮದುವೆ ಆಗಿ ಹೋದ್ರೂ ಚಿಂತೆ ಇಲ್ಲ, ತನ್ನ ಗಂಡನ ಮುಖಾಂತರ ಇಲ್ಲಿರೋ ಪ್ರಾಬ್ಲಮ್ಗಳನ್ನೆಲ್ಲ ಫೇಸ್ ಮಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ನಿಜವಾಗ್ಲೂ ನನಗೆ ಅದು ತುಂಬಾ ಖುಷಿ ಕೊಡುತ್ತೆ. ಸೊ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಏನೇ ಅನ್ನಿ ಗಂಡನ ಬಗ್ಗೆ ಯಾರಾದರೂ ಏನಾದ್ರು ಕೆಟ್ಟದಾಗಿ ಮಾತಾಡಿದ್ರೆ ತುಂಬಾ ಬೇಜಾರಾಗುತ್ತೆ. ಬಟ್ ಈ ರೀತಿ ಗಂಡನ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಸಿಕ್ಕಾಪಟ್ಟೆ ಹೆಮ್ಮೆ ಬರುತ್ತೆ. ಅದರಲ್ಲಿ ನಮ್ಗಿಂತ ಪುಣ್ಯವಂತರು ಯಾರೂ ಇಲ್ಲ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನನ್ನ ಗಂಡ ನನ್ನ ಅಮ್ಮ ಮನೆಗೆ ಸಪೋರ್ಟ್ ಮಾಡೋದೇ ನನಗೆ ತುಂಬಾ ಖುಷಿ. ನನಗೆ ದುಡ್ಡು ಕೊಡೋದು ಬೇಡ, ಏನೂ ಬೇಡ, ನನ್ನ ತಮ್ಮಂದ್ರಿಗೆ ಏನು ಗೊತ್ತಿಲ್ಲ ಅದನ್ನು ತಿಳಿಸ್ಕೊಟ್ಕೊಂಡು ಅವರನ್ನು ಒಂದು ಒಳ್ಳೆ ದಾರಿಯಲ್ಲಿ ನಡೆಸೋದು ನಮ್ಮ ಮನೆಯವ್ರ ಜವಾಬ್ದಾರಿ. ನಮ್ಮ ಮನೆಯವ್ರು ಚಾಲೆಂಜ್ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವ ಸ್ನೇಹಿತರೆ, ದಯವಿಟ್ಟು ಲೈಕ್ ಮಾಡಿ. ನಾನು ಸ್ಟಾರ್ಟಿಂಗ್ನು ಕೂಡ ಹೇಳಿದೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಟಿಪ್ಸ್ ಕೂಡ ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ದುಡ್ಡಿಂದ ಏನಾದರೂ ಸಮಸ್ಯೆ ಇದ್ದರೆ ಬ್ಯಾಂಕ್ ಥ್ರೂ ವ್ಯವಹಾರ ಮಾಡಿ, ಚೆನ್ನಾಗಿರುತ್ತೆ. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all.